ಬೆಳಗಾವಿ ಅಧಿವೇಶನದಲ್ಲಿ ನುಡಿದಂತೆ ಯುಜಿಸಿ ನಿಯಮದಿಂದ ಹೊರಗೆ ಬಿದ್ದ 6,600 Non-UGC ಅತಿಥಿ ಉಪನ್ಯಾಸಕರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವುದಾಗಿ ಹೇಳಿತ್ತು. ಆದರೆ ಇಲ್ಲಿಯವರೆಗೂ ಆ ಮಾತುಗಳು ಇನ್ನೂ ಕಾರ್ಯರೂಪಕ್ಕೆ ಬರಲಿಲ್ಲ. ಸದ್ಯ ಇದೀಗ ಅತಿಥಿ ಉಪನ್ಯಾಸಕರು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲು ಮುಂದಾಗಿದ್ದು, ಜನವರಿ 19ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ Non-UGC ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷ ವೆಂಕಟೇಶ್ ಮಾಹಿತಿ ನೀಡಿದರು.
ನಾವು ಅನಿರ್ದಿಷ್ಟಾವಧಿಯ ಒಂದು ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ಕಾರಣ ಏನು ಅಂದರೆ, 2018ರ ಒಂದು UGC ನಿಯಮದಿಂದ ಇವತ್ತು 10, 15, 20, 25 ವರ್ಷ ಸೇವೆ ಸಲ್ಲಿಸಿದಂಥವ್ರನ್ನ UGC ಮಾನದಂಡವನ್ನು ಮುಂದಿಟ್ಕೊಂಡು ಇವತ್ತು ನಮ್ಮನ್ನು 6,600 ಜನರನ್ನು ಅವರು ಸೇವೆಯಿಂದ ಕೈಬಿಟ್ಟಿದ್ದಾರೆ. ದಿನಾಂಕ 8/12/2025ರಿಂದ ನಮಗೆ ಇವತ್ತು ಸೇವೆಯಿಂದ ಅವರು ಬಿಡುಗಡೆಗೊಳಿಸಿ ನಮ್ಮನ್ನು ಬೀದಿಗೆ ಬಿಟ್ಟಿರುವಂಥ ಒಂದು ಉನ್ನತ ಶಿಕ್ಷಣ ಇಲಾಖೆ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಒಂದು ನಡೆಯನ್ನು ನಾವು ಖಂಡಿಸಿ 19ನೇ ತಾರೀಕು ಸೋಮವಾರ 10 ಗಂಟೆಗೆ ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಕೈಗೊಂಡಿರ್ತೀವಿ. ನಮ್ಮ ಡಿಮ್ಯಾಂಡ್ ಇಷ್ಟೇ. ಈಗೇನು ಅವರು UGC ನಿಯಮ 2018ರಲ್ಲಿ ಜಾರಿಗೆ ಬಂದಿತ್ತು. ಆ 2018ರಲ್ಲಿ ಜಾರಿ ಬಂದಾಗ ಇದುವರೆಗೂ ಉನ್ನತ ಶಿಕ್ಷಣ ಇಲಾಖೆ ಅದ್ರ ಬಗ್ಗೆ ಗಮನ ಹರಿಸ್ದಂಗಿತ್ತು. ಆದರೆ ಇಲ್ಲಿ ಅರ್ಹ ಅತಿಥಿ ಉಪನ್ಯಾಸಕರು UGC ನಿಯಮವನ್ನು ಪಾಲಿಸಬೇಕು, ಉನ್ನತ ಶಿಕ್ಷಣ ಇಲಾಖೆ ಪಾಲಿಸಿಲ್ಲ ಅಂತಂದೇಳಿ ಅವರೇನು ಕೋರ್ಟಿಗೆ ಒಂದು ದಾವೆಯನ್ನು ಸಲ್ಲಿಸಿದರು. ಕೋರ್ಟು ಕೂಡ ಒಂದು ಡೈರೆಕ್ಷನನ್ನು ಕೊಡ್ತು. ಆ ಪ್ರಕಾರ ಅವರು ನಮ್ಮನ್ನು ಯಾವುದೇ ರಕ್ಷಣೆಯನ್ನೇ ಮಾಡ್ದಂಗೆ ಉನ್ನತ ಶಿಕ್ಷಣ ಇಲಾಖೆಯು ಈಗ ಇದುವರೆಗೂ ಅವರಿಗೆ ಯಾವುದೇ ಕಾನೂನುಗಳನ್ನು ಅಥವಾ ನ್ಯಾಯಾಲಯದಿಂದ ಆದೇಶಗಳು ಕೂಡ ಹೋದರೆ ನಮ್ಮ ಪರವಾಗಿ ಅವು ಯಾವನ್ನೂ ಕೂಡ ಅವರು ಸ್ವೀಕಾರ ಮಾಡದಿರೋಂಥ ಉನ್ನತ ಶಿಕ್ಷಣ ಇಲಾಖೆ ಕೇವಲ ಅತಿಥಿ ಉಪನ್ಯಾಸಕರ ಒಂದು ಮಾನದಂಡದ ಬಗ್ಗೆ ಅವರು ಕೋರ್ಟು ಒಂದು ದಾವೆ ಏನು ಸಲ್ಲಿಸಿದ್ರು ಆ ದಾವೆಗೆ ಅವರು ಪುಷ್ಟಿ ಕೊಟ್ಟಂಗೆ ಅವರ ಒಂದು ಪರವಾಗಿ ನಡ್ಕೊಂಡು ಇವತ್ತು 6,600 ಜನ ದೀರ್ಘಕಾಲ ಸೇವೆ ಸಲ್ಲಿಸಿದಂಥವ್ರನ್ನ ಹೊರಗೆ ಬಿಟ್ಟು ಇವತ್ತು ನಮ್ಮ ಕುಟುಂಬಗಳನ್ನು ಬೀದಿಗೆ ಬಿಟ್ಟಿದ್ದಾರೆ. ಇವತ್ತು 10, 20, 15 ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂಥವರು ವಯೋಮಾನ ಅಥವಾ ವಯೋಮಿತಿಯನ್ನು ಮೀರಿದಂಥವ್ರು ಇರ್ತಾರೆ. ಇತರ ಕಡೆ ನಮಗೆಲ್ಲೂ ಕೂಡ ಕೆಲಸ ಸಿಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ನಮ್ಮನ್ನು ತತ್ಕ್ಷಣವಾಗಿ ನಮ್ಮನ್ನು ಏನು ಆ ಮೂಲ ಇಲಾಖೆಯಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ವಿ ಅದೇ ಇಲಾಖೆಗೆ ಅವರು ವಿಲೀನವನ್ನು ಮಾಡ್ಕೋಬೇಕು. ಜೊತೆಗೆ ನಮಗೆ 60 ವರ್ಷಗಳ ಕಾಲ ಒಂದು ಸೇವೆ ಸಲ್ಲಿಸಲಿಕ್ಕೆ ಒಂದು ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು. ಜೊತೆಗೆ ಈಗೇನು ಡಿಸೆಂಬರ್ 8ನೇ ತಾರೀಕಿಂದ ನಮ್ಮನ್ನು ರಿಲೀವ್ ಮಾಡಿದ್ದಾರೆ. ಆ ಡಿಸೆಂಬರ್ 8ನೇ ತಾರೀಕಿಂದನೂ ಕೂಡ ನಮಗೆ ಸೇವೆಗೆ ಅವ್ರು ಯಾವಾಗ ತೆಗೆದುಕೊಳ್ತಾರೋ ಒಂದು ಕಾನೂನು ವಿಶೇಷವಾದಂಥ ಒಂದು ನಿಯಮಾವಳಿಯನ್ನು ರೂಪಿಸಿ ಅಲ್ಲೇ ಅವರು ಕೂಡ ನಮಗೆ ಗೌರವಧನವನ್ನು ಅವರು ಯಥಾವತ್ತಾಗಿ ನಮಗೆ ನೀಡಬೇಕು ಅಂತಂದೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತೀನಿ. ಹಾಗೆ ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ಕಾನೂನು ಸಚಿವರಾಗಿರ್ಬೋದು, ಹಾಗೆ ಮುಖ್ಯಮಂತ್ರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಬೆಳಗಾಮಲ್ಲಿ ಡಿಸೆಂಬರ್ 12ನೇ ತಾರೀಕು ಒಂದು ದೊಡ್ಡ ಮಟ್ಟದ ಒಂದು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟದಲ್ಲಿ ಕೂಡ ಬೆಳಗಾಂ DC ಅವರ ಒಂದು ನೇತೃತ್ವದಲ್ಲಿ ಮತ್ತು ಮಾನ್ಯ ಕಮಿಷನರ ಒಂದು ನೇತೃತ್ವದಲ್ಲಿ ಆ ಹೋರಾಟಕ್ಕೆ ಬಂದು ಅಲ್ಲಿ ನಿಮಗೆ ಆದಷ್ಟು ಬೇಗ ನಿಮಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡ್ತೀವಿ, ಯಾರನ್ನೂ ಕೈ ಬಿಡಲ್ಲ, ಆದಷ್ಟು ನಮಗೆ ಒಂದಿಷ್ಟು ಸಮಯ ಬೇಕು, ನೀವು ಅಲ್ಲಿ ಅವರಿಗೆ ತಾಳ್ಮೆಯಿಂದಿರಿ ಅಂತಂದೇಳಿ ನಮಗೆ ಒಂದಿಷ್ಟು ಸಮಜಾಯಿಷಿಯನ್ನು ನೀಡಿ ನಮ್ಮ ಹೋರಾಟವನ್ನು ಅವತ್ತು ಮೊಟಕುಗೊಳಿಸಿ ವಾಪಸ್ ಕಳಿಸಿದರು. 12ನೇ ತಾರೀಕು ಅವ್ರು ಏನು ಮಾತನ್ನು ಕೊಟ್ಟರೋ ಇದುವರೆಗೂ ಕೂಡ ಯಾವುದೇ ಥರದ ಒಂದು ಸಿಹಿ ಸುದ್ದಿನಿಲ್ಲ, ಶುಭ ಸುದ್ದಿನೂ ಇಲ್ಲ. ಮತ್ತು ನಮಗೆ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತೇಳಿ ಯಾವ ಒಂದು ಪ್ರತಿನಿಧಿಗಳಾಗಿರ್ಬೋದು ಅಥವಾ ಸರ್ಕಾರದ ಒಂದು ಅಧಿಕಾರಿಗಳಾಗಿರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಯಾರೂ ಕೂಡ 6,600 ಜನ ಬೀದಿಗೆ ಬಿದ್ದರ ಬಗ್ಗೆ ಅವರೆಲ್ಲೂ ಕೂಡ ಒಂದು ಮೀಡಿಯಾದ ಮುಂದೆ ಬಂದು ನಮ್ಮನ್ನು ರಕ್ಷಣೆಯನ್ನು ಮಾಡ್ತೀವಿ, ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಂದು ಎಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಹಾಗಾಗಿ ನಮಗೆ ಆತಂಕ ಆಗ್ತಿದೆ. ಈಗ ಒಂದು ತಿಂಗಳಿಂದ ನಾವು ನಿರುದ್ಯೋಗಿಯಾಗಿದ್ದೀವಿ. ನಮ್ಮ ಕುಟುಂಬಗಳನ್ನು ನಿರ್ವಹಣೆ ಮಾಡೋದಂತೂ ತುಂಬ ಕಷ್ಟ ಆಗ್ತಿದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ಮಾನ್ಯ ಕಾನೂನು ಸಚಿವರಾಗಿರ್ಬೋದು, ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಏನು ಮುಂಬರುವಂಥ ಜನವರಿ 27ನೇ ತಾರೀಕು ನೀವು ವಿಶೇಷ ಅಧಿವೇಶನವನ್ನು ಕರ್ಕೊಂಡಿದ್ದೀರಿ. ಆ ವಿಶೇಷ ಅಧಿವೇಶನದಲ್ಲಿ ಒಂದು ನಮಗೆ ಆಗಿ ಏನು 6,600 Non-UGC ಅತಿಥಿ ಉಪನ್ಯಾಸಕರಂತ ಏನು ಇವತ್ತು ನೀವು ಕೈ ಬಿಟ್ಟಿದ್ದೀರಿ ಅಥವಾ ಬೀದಿಗೆ ಬಿದ್ದಿದ್ದೀವಿ, ನಮ್ಮ ಪರವಾಗಿ ನೀವು ಒಂದು ವಿಶೇಷ ಕಾನೂನು ನಿಯಮಾವಳಿಯನ್ನು ರೂಪಿಸಿ ನಮಗೆ ತಕ್ಷಣವೇ ನಮಗೆ ಮೂಲ ಇಲಾಖೆಯಲ್ಲಾಗಿರ್ಬೋದು ಅಥವಾ ಇತರ ಇಲಾಖೆಯಲ್ಲಾಗಿರ್ಬೋದು ನೀವು ನಮ್ಮನ್ನು ಒಂದು ಸೇವೆಗೆ ಮುಂದುವರಿಸಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ. ಅದೇ ಒಂದು ಹೋರಾಟಕ್ಕಾಗಿ ನಾವು 19ನೇ ತಾರೀಕು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಜೊತೆಗೆ ಈಗೇನು 2003ರಲ್ಲಿ ಒಂದು JOC ಮಾದರಿಯಲ್ಲಿ ಅವತ್ತೇನು ಕೋರ್ಸನ್ನು ಬ್ಯಾನ್ ಮಾಡಿದರು. ಆ ಕೋರ್ಸ್ ಬ್ಯಾನ್ ಮಾಡಿದಾಗ ಅಲ್ಲೇನು ಕೆಲಸ ಮಾಡುವಂಥ ಒಂದು ನೌಕರರನ್ನು ಅವರು ತತ್ಕ್ಷಣವಾಗಿ ಆ ದಿನಕ್ಕೆ ಅಲ್ಲಿ ಒಂದು ಇತರ ಇಲಾಖೆಯಲ್ಲಿ ವಿಲೀನ ಮಾಡಬೇಕು ಅಂತಂದೇಳಿ ಒಂದು ನಿರ್ಧಾರವನ್ನು ಕೈಗೊಂಡರು. ಅದೇ ರೀತಿಯಾಗಿ ಇವತ್ತು ನಾವು ಡಿಸೆಂಬರ್ 8ನೇ ತಾರೀಕಿಂದ ನಾವು ಇವತ್ತು 6,600 ಜನ ಹೊರಗೆ ಬಿದ್ದಿದ್ದೀವಿ. ಆ ಥರದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ರಾಜ್ಯ ಸರ್ಕಾರ. ಇವತ್ತೇನು ಯುವ ನಿಧಿ ಅಂತಂದೇಳಿ ಈಗ ತಾನೇ ಒಂದು ಪದವಿಯನ್ನು ಮುಗಿಸಿದಂಥ ಯುವಕರಿಗೆ ನಿರುದ್ಯೋಗ ಭತ್ಯೆ ಅಂತಂದೇಳಿ ತಿಂಗಳಿಗೆ 3,000 ಅವರಿಗೆ ಕನಿಷ್ಠ 2 ವರ್ಷಗಳ ಕಾಲ ಕೊಡ್ತಾ ಇದೆ. ಅಲ್ಲಿ ಉದ್ಯೋಗವನ್ನು ಪಡ್ಕೊಳ್ಳೋರಿಗೆ ಅಥವಾ ಉದ್ಯೋಗವನ್ನು ಹುಡುಕೊಳ್ಳೋರಿಗೆ ದುಡ್ಡು ಕೊಡ್ತಾ ಇದೆ ಅಥವಾ ಗೌರವಧನ ಅಂತ ಕೊಡ್ತಾ ಇದೆ. ಇವತ್ತು ಉದ್ಯೋಗವನ್ನು ಮಾಡುವಂಥವ್ರನ್ನ ಕೆಲಸದಿಂದ ತೆಗೆದು ನಿರುದ್ಯೋಗಿಗಳನ್ನಾಗಿ ಮಾಡಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ನುಡಿದಂತೆ ನಡೀತದೆ, ನಾವೆಲ್ಲರಿಗೂ ಉದ್ಯೋಗ ಕೊಡ್ತೀವಿ, ಎಲ್ಲರಿಗೂ ಒಂದು ಸೌಕರ್ಯಗಳನ್ನು ಕೊಡ್ತೀವಿ ಅಂತಂದೇಳಿ ಇವತ್ತೇನು ಹೆಸರೇಳ್ಕೊಂಡು ಆಡಳಿತವನ್ನು ಮಾಡ್ತಾ ಇದೆ. ದಯಮಾಡಿ ನೀವು ನಡೆದಂತೆ ನುಡಿಲೇಬೇಕು. ಆಗಲೇ ಈಗೇನು 6,600 ಜನರ ನೀವು ಖಂಡಿತವಾಗೂ ನೀವು ತತ್ಕ್ಷಣವಾಗಿ ನಾವು ಇತರ ಇಲಾಖೆಯಲ್ಲಾಗಿರ್ಬೋದು ಅಥವಾ ಅದೇ ಇಲಾಖೆಯಲ್ಲಾಗಿರ್ಬೋದು ನಮ್ಮನ್ನು ಒಂದು ವಿಲೀನ ಮಾಡಿ ಸೇವೆಯನ್ನು ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಒಂದು ವೇಳೆ ನೀವು ಈ ಒಂದು 6,600 ಜನರ ಒಂದು ಸಮಸ್ಯೆಯನ್ನು ನೀವು ಗಂಭೀರವಾಗಿ ಪರಿಗಣಿಸದೇ ಇದ್ದಲ್ಲಿ ನಾವು ಅದೇ ಫ್ರೀಡಮ್ ಪಾರ್ಕಲ್ಲಿ ದಯಾಮರಣಕ್ಕೆ ಒತ್ತಾಯಿಸಬೇಕಾಗುತ್ತೆ. ನಾವು ನಮ್ಮ ಒಂದು ನೀವು ಯಾವ ರೀತಿ ಬೇಕಾದರೂ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಬಹುದು. ನಾವು ಹೋರಾಟ ಅಂತೂ ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡಿ ನಮ್ಮ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತಂದೇಳಿ ಇವತ್ತು 6,600 ಏನು Non-UGC ಅತಿಥಿ ಉಪನ್ಯಾಸಕರ ಪರವಾಗಿ ಇವತ್ತು ನಾನು ಒಂದು ಕರೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಈಗೇನು 6,600 ಕೆಲಸ ಕಳ್ಕೊಂಡಂಥ ಅತಿಥಿ ಉಪನ್ಯಾಸಕರು ಅಷ್ಟೇ, ನೀವು ಸೋಮವಾರ 19ನೇ ತಾರೀಕು 10 ಗಂಟೆಗೆ ಫ್ರೀಡಮ್ ಪಾರ್ಕಲ್ಲಿ ನಿಮ್ಮ ಕುಟುಂಬ ಸಮೇತ, ಜೊತೆಗೆ ನೀವು ಆ ಒಂದು ಅನಿರ್ದಿಷ್ಟ ಅವಧಿಯವರೆಗೆ ನೀವೇನೋ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಸಿದ್ಧವಾಗಿ ಬರಬೇಕು ಅಂತಂದೇಳಿ ನಾನೇನು 6,600 ಜನ ಅತಿಥಿ ಉಪನ್ಯಾಸಕರಿಗೂ ಒಂದು ಕರೆಯನ್ನು ಕೊಡ್ತಾ ಹೋಗ್ತೀನಿ. ಹೀಗೆ ನಮ್ಮ ಒಂದು ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯೋದಿಲ್ಲ ಮತ್ತು ಉಗ್ರವಾದಂಥ ಒಂದು ಹೋರಾಟವನ್ನೇ ಮಾಡ್ತೀವಿ. ನಮಗೆ ಸರ್ಕಾರದಿಂದ ನಮಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗುವವರೆಗೂ ಕೂಡ ನಾವು ಒಂದು ಅನಿರ್ದಿಷ್ಟ ಅವಧಿಯವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ.